ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ಪರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಮತ ಪ್ರಚಾರ ಮಾಡಿದ್ದಾರೆ. ಹಾರೋಹಳ್ಳಿಯಲ್ಲಿ ತೆರೆದ ವಾಹನದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಭರ್ಜರಿಯಾಗಿ ಮತಬೇಟೆ ನಡೆಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ಗೆ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಸಾಥ್ ಕೊಟ್ಟಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಹೋದಲ್ಲೆಲ್ಲ ಅದ್ದೂರಿಯಾಗಿ ಜನಬೆಂಬಲ ಕೂಡ ಸಿಗ್ತಾ ಇದೆ. ಕಳೆದ ಮೂರು ದಿನಗಳಲ್ಲಿ ದಿನಗಳಿಂದ ಭರ್ಜರಿಯಾಗಿ ಪ್ರಚಾರ ಕೂಡ ನಡೀತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಚಾರದಲ್ಲಿ ಸಾಕಷ್ಟು ಬ್ಯುಸಿಯಾಗಿದ್ದಾರೆ.
ಓ ನಾಗಣ್ಣದು ಓಕೆ ಗುಡ್. ಬೋಲೋ ಭಾರತ್ ಮಾತಾ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ನಿಮ್ಮ M P D K Suresh ಕಿ. ಏ ಜೋರಾಗಿ ಹೇಳ್ತಾ ಇದೀರಾ? ನನ್ನ ಬಿಟ್ಬಿಟ್ರಿ ನೀವೆಲ್ಲ. ಬಂದ್ಗಳೇ ಆಯ್ತು, ಬೇಡ ಸುಮ್ಮನೆ ತಮಾಷೆಗೆ. ಏ ಆಯ್ತು ಆಯ್ತು ಆಯ್ತು. ಏ ಈಗ ಹೆಣ್ಮಕ್ಳಿಗೆ ಬಿಸಿಲು ಜಾಸ್ತಿ ಇದ್ ಮಾಡೋದು ಬೇಡ ಇವತ್ತಿಲ್ಲಿ. ಆಯ್ತು ಬಂಧುಗಳೇ,
ಒಂದ್ಸತಿ ಲಾಸ್ಟ್ ಅಲ್ಲಿ ಡಿ ಕೆ ಶಿವಕುಮಾರ್ಗೆ ನೀನು ಎಲ್ಲ ಜೋರಾಗಿ.
ನಾನು ಇವತ್ತು ಬಹಳ ಅಭಿಮಾನ ಪೂರ್ವಕವಾಗಿ ನಂಬಿಕೆಯಿಂದ ನಾನು ಮೂವತ್ತು ವರ್ಷದಿಂದ ಈ ತಾಲೂಕಿನಲ್ಲಿ ರಾಜಕಾರಣ ಮಾಡಿದ್ದೀನಿ.
ಪ್ರಶಾಂತ ಹಂಗೆ ಜನ
ಈ ಉರುಬಿಸಿನಲ್ಲಿ ಇವತ್ತು ಹಾರೋಹಳ್ಳಿ ಮಳವಳ್ಳಿ ಹೋಬಳಿಯಲ್ಲಿ ಸೇರಿದಂತ ಜನ ಇತಿಹಾಸದಲ್ಲೇ ಯಾವ ಪಾರ್ಟಿಗೂ ಸೇರಿಲ್ಲ ಅಷ್ಟು ಜನ.
ಸ್ವಲ್ಪ ಸಿಗ್ನಲ್.
ಬಹಳ ಅಭಿಮಾನ ಪೂರ್ವಕವಾಗಿ ನಂಬಿಕೆಯಿಂದ ನಾನು ಮೂವತ್ತು ವರ್ಷದಿಂದ ಈ ತಾಲೂಕಿನಲ್ಲಿ ರಾಜಕಾರಣ ಮಾಡಿದ್ದೀನಿ. ಈ ಉರುಬಿಸಿದಲ್ಲಿ ಇವತ್ತು ಹಾರೋಹಳ್ಳಿ ಮಳವಳ್ಳಿ ಹೋಬಳಿಯಲ್ಲಿ ಸೇರಿದಂತ ಜನ ಇತಿಹಾಸದಲ್ಲೇ ಯಾವ ಪಾರ್ಟಿಗೂ ಸೇರಿಲ್ಲ ಅಷ್ಟು ಜನ ತಾವೆಲ್ಲ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಸೇರಿ ನನ್ನ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನ, ನಿಮ್ಮ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನ ಎಲ್ಲ ಕೂಡ ನಾನು ಅರ್ಪಿಸ್ತಾ ಇದ್ದೇನೆ. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದೆ. ಮೊದಲು ನೀವು ನನ್ನ ಮಾತಿಗೆ ಗೌರವ ಕೊಟ್ಟು ಇಕ್ಬಾಲ್ ಹುಸೇನ್ ಅವ್ರನ್ನ ಲೋಕಸಭೆಗೆ ಕಳಿಸಿದ್ದೆ, ವಿಧಾನಸಭೆಗೆ ಕಳಿಸಿದ್ರಿ. ಅದಕ್ಕೆ ನಾನು ನಿಮ್ಗೆ ಮೊದಲು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಮಾಡ್ತಾ ಇದ್ದೇನೆ. ಇವತ್ತು ಡಿ ಕೆ ಸುರೇಶ್ ಅವ್ರನ್ನ ಲೋಕಸಭೆಗೆ ಕಳಿಸಿದ್ರಿ. ನೀವು ಇವತ್ತು ಪೇಪರ್ ನೋಡಿದ್ರಿ ಪೇಪರ್ ನೋಡಿದ್ರಿ ನಿನ್ನೆ ಕೋರ್ಟ್ ಡಿ ಕೆ ಸುರೇಶ್ ಅವರು ಏನೋ ನಮ್ಮ ಹಕ್ಕು, ನಮ್ಮ ಕೂತ್ಕೊಳ್ಳ ಹಲೋ, ಕೇಳಿಸ್ತಾ ಇಲ್ವೇನ್ರಿ? ಕೇಳಿಸ್ತಾ ಇಲ್ವಾ? ಇವನ್ ಕೇಳಿಸ್ತಿಲ್ಲ, ಕಿವುಡಿನು. ನಮ್ಮ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ಡಿ ಕೆ ಸುರೇಶ್ ಅವರು ಏನ್ ಹೋರಾಟ ಮಾಡಿದ್ರು, ಆ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೀವು ನ್ಯಾಯಬದ್ಧವಾಗಿ ಕರ್ನಾಟಕಕ್ಕೆ ತೆರಿಗೆ ಹಣ ಕೊಡಬೇಕು, ಬರಗಾಲದಲ್ಲಿ ಹಣ ಕೊಡಬೇಕು ಅಂತೇಳಿ ಛೀಮಾರಿ ಹಾಕೋದಕ್ಕೆ ಸೆಂಟ್ರಲ್ ಗವರ್ಮೆಂಟ್ ಇನ್ನೊಂದು ವಾರದಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಅದು ನಿಮ್ಮ ಡಿ ಕೆ ಸುರೇಶ್ ಹೋರಾಟದಿಂದ ಸಿಕ್ಕ ಜಯ. ಯಾರಿಂದ ಜಯ? ಅದಕ್ಕೆ ನಾನು ನಿಮ್ಮ ಅವ್ರನ್ನ ಸುರೇಶನ್ನ ಆಯ್ಕೆ ಮಾಡಿದಂತ ನಿಮ್ಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ನಿರ್ಮಲಾ ಸೀತಾರಾಮನ್ ಕರ್ನಾಟಕಕ್ಕೆ ಯಾವ್ದು ಹಣನೂ ಕೊಡಬೇಕಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೂ ಕೂಡ ಇವತ್ತು ಕೋರ್ಟು ಉತ್ತರವನ್ನ ಕೊಟ್ಟಿದೆ. ಈಗ ನಾನು ಕೆಲವು ಪ್ರಶ್ನೆಯನ್ನ ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ. ಏನ್ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ನಿಮ್ಗೆ ಬಿಜೆಪಿ ಕ್ಯಾಂಡಿಡೇಟ್ ನಿಂತವ್ರೆ. ಈಗ ದೇವೇಗೌಡರು ಬಂದಿದ್ರು, ಅವ್ರ ಅಳಿಯನ್ನ ಬಿಜೆಪಿಯಿಂದ ನಿಲ್ಸವ್ರೆ. ಕುಮಾರಣ್ಣ ಗೌಡ್ರೆ, ನಿಮ್ಮ ದಳ ಇಷ್ಟು ದಿನ ಕಟ್ಟಿಲ್ಲ, ಏನಾಯ್ತು? ಆ ಪಾರ್ಟಿ ಏನಾಯ್ತು? ಯಾಕೆ ನೇಗಿಲ ಚಿಹ್ನೆಯಲ್ಲಿ ನಿನ್ನ ಅಳಿಯನನ್ನ, ನಿಮ್ಮ ಹಳಿಯನ್ನ ಯಾಕೆ ನಿಲ್ಲಿಸಲಿಲ್ಲ ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ನನ್ನ ಮತದಾರರು, ಆರವಳ್ಳಿ ಮಳವಾಡಿಯ ಮತದಾರರು, ಕನಕಪುರ ತಾಲೂಕಿನ ಹಿಂದಿನ ಮತದಾರರು ಇವತ್ತು ನಿನ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಕುಮಾರಣ್ಣ, ನಿನ್ಗೆ ಈ ಚಿಹ್ನೆ ಬೇಡ, ಈ ಪಾರ್ಟಿ ಬೇಡ ಅಂತೇಳಿ ಬಿಜೆಪಿಯಿಂದ ನಿನ್ನ ಬಾಮೈದನನ್ನು ನಿಲ್ಲಿಸಿದ್ಯಲ್ಲ, ದಳದ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು, ಆ ಚಿಹ್ನೆ ಎಲ್ಲಿಗೆ ಹೋಗ್ಬೇಕು ಅಂತ ಈ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಬಹಳ ಅಭಿಮಾನ.